ಫ್ರೆಂಡ್ಸ್, ಇವಾಗ ನಾವು ಕಾರ್ ಒಳಗಡೆ ಕೂತಿದೀವಿ.
ಯಾಕ?
ಬನ್ನಿ, ಏನಾಗುತ್ತೆ ನೋಡೋದ.
ಹಾಂ.
ಹಾಯ್ ಗಾಯ್ಸ್, ಇವತ್ತು ನಾವು ಕಾರಲ್ಲಿ ಕೂತಿದ್ದೀವಿ.
ಹ್ಞೂ ಬಿಡಿ.
ಎಲ್ಲರಿಗೂ ಶಿವರಾತ್ರಿಯ ಹಬ್ಬದ ಶುಭಾಶಯಗಳು.
ವಿ ಎಕ್ಸ್ ಸಿ
ಹೆಂಗೆ ತಿರ್ಸೋದು ತಿರ್ಸೋದು ಹೆಂಗೋ?
ಇವಾಗ ನಾವು ಕಾರ್ ಒಳಗಡೆ ಕೂತಿದೀವಿ.
ಹನ್ನೆರಡು ಲಕ್ಷಕ್ಕೆ ಇಕ್ತವ್ರಂತೆ.
ಚುಚ್ಚಿ ನೋಡಿ, ನೋಡಿ ಚುಚ್ಚಿ ನೋಡಿ ಇಲ್ಲಿ ಚುಚ್ಚಿ.
ಹೌದಾ? ಅದು ಖರ್ಚು ಹಂಗಿರುತ್ತಲ್ಲ, ನಾಲ್ಕು ಲಕ್ಷ.
ಇಲ್ಲಿ ನಮ್ಮಪ್ಪ ಎಲ್ಲ ನಿಂತಿದ್ದಾರೆ ನೋಡಿ. ಇಲ್ಲಿ ನಮ್ಮಪ್ಪ, ಇವರು ನಮ್ಮ ಚಿಕ್ಕಪ್ಪ. ಆಯನ್ನಿ ಚಿಕ್ಕಪ್ಪ.
ಹಾಯ್.
ಇಲ್ಲಿ ನಮ್ಮಪ್ಪ, ಪಪ್ಪ ಆಯನ್ ಪಪ್ಪ. ಇಲ್ಲಿ ನಾನು ಶ್ರೇಯಾಂಕ್ ಅಂತ, ಇವನು ಮೌರ್ಯನ್ ಅಂತ, ಇವಳು ಪ್ರತೀಕ್ಷಾ ಅಂತ.
ಹಾಂ, ಇವಳು ನೋಡಿದ್ದೀನಿ.
ಅಲ್ಲೆಲ್ಲ ನಿಂತಿರೋದೆಲ್ಲ ನಮ್ಮ ಮನೆಯವರು, ನಮ್ಮಮ್ಮ, ಇವರಮ್ಮ, ಮತ್ತೆ ನಮ್ಮ ಚಂದು ಅಂತ. ಚಂದು ಆಯಳು.
ಹಾಯ್.
ಅವರು ನಮ್ಮ ಚಿಕ್ಕಪ್ಪ ಅವರ ಹೆಂಡತಿ, ಗೊತ್ತಾಯ್ತಾ?
ಮಾಡು ಮಾಡು.
ಇವಾಗ ಮುಂದೆ ಏನಾಗುತ್ತೆ ಬನ್ನಿ ನೋಡದ.
Happy Shivaratri.
Happy Shivaratri.
Main engine ನೋಡ್ಕೊಳ್ಳಿ. ನಾನು ಏನಕ್ಕೆ ಇದು ತೊಗೊಂಡಿದ್ದಂದ್ರೆ, ಫಸ್ಟು ನಾನು ತೊಗೊಂಡಿದ್ದು ಸ್ಯಾಂಟ್ರೋ, ಆಮೇಲೆ ಸ್ವಿಫ್ಟ್ ತೊಗೊಂಡಿದ್ದು.
ಉಲ್ಟಾ ಮಾಡೋದು ಹೆಂಗೋ? ಉಲ್ಟಾ
ಉಲ್ಟಾ ಮಾಡಕ್ ಆಗಲ್ಲ, ಹಿಂಗೆ ತಿರ್ಗಿಸ್ಬೇಕು.
ಸ್ಯಾಂಟ್ರೋ ಯಾಕೆ ತೊಗೊಂಡಂದ್ರೆ ನನ್ನ ಅಂಗಡಿಗೂ ಆಗುತ್ತೆ,
ಆನ್ ಮಾಡು.
ಗೈಸ್, ಇದು ನಮ್ಮ ಮನೆ.
ಫ್ಯಾಮಿಲಿಗೂ ಆಗುತ್ತೆ. ನೋಡಿ, ಹೋಗಿದ್ರಲ್ಲ ಹತ್ತು ಜನ ಕುತ್ಕೊಬೋದಾ?
ಅಲ್ಲೇ ಲೈಟ್ ಆಗಿದೆ ನೋಡಿ, ಅದೇ ನಮ್ಮ ಮನೆ.
ಹಳೆ ಗಾಡಿ ಆಗಿದ್ರೆ ನಾಲ್ಕೈದು ಜನ ಕುತ್ಕೊಳಕ್ಕಾಗುತ್ತೆ.
ಇದು ನಮ್ಮ ಅಪ್ಪ, ಇದು ನಮ್ಮ ಚಿಕ್ಕಪ್ಪ.
ಹಾಯ್ ಫ್ರೆಂಡ್ಸ್, ಇವತ್ತು ಶಿವರಾತ್ರಿ ಎಲ್ಲ ನಮ್ಮ ಚು ನಮ್ಮ ತಂಗಿದ ಬರ್ತಡೇ ನಾಳೆ, ಅದಕ್ಕೆ ಇವತ್ತು ವಿಶ್ ಮಾಡ್ತೀವಿ ಬನ್ನಿ.
Study one two three.
Happy Shivaratri.
Shivaratri and happy Shivaratri.
Happy
Happy birthday Chuchi.
cut ಮಾಡ್ರ, cut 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 cut.
Happy birthday ನೀಟಾಗಿ ಬಂದಿಲ್ಲ, ಇನ್ನೊಂದ್ಸತಿ
ಆ ಯಾ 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 ಯಾ.
ಮಾಡ್ತೀಯಲ್ಲ. ಹಾ, ಇವತ್ತು ಸ್ಪೆಷಲ್ ಏನಂದ್ರೆ ಶಿವರಾತ್ರಿ ಮತ್ತೆ ನಮ್ಮ ಸಿಸ್ಟರ್ದು ಬರ್ಡೇ. ಬನ್ನಿ ವಿಶ್ ಮಾಡಿ.
ಅಕ್ಕ ತಂಗಿ ಹೋಗಿ.
ದೇವರೇ ನನ್ನ ಕಣ್ಮುಂದೆ ಇದಾರೆ, ಲಿಂಗ ಇಟ್ಕೊಂಡು ಮೂಡ್ತಿ.
Happy Shivaratri and Chuchi.
Happy Shivaratri and happy birthday Chuchi Srushti. ಕಾಣಿಸ್ತಾ ಇಲ್ಲ.
ಮಾಡಿ ಬಡ್ಡಿ ಮೊಬೈಲ್. ನಾ ಇವಾಗ ಟೋಲ್ ಗೇಟ್ ಹತ್ರ ಇದು ಲಿಂಗ ಸಿಕ್ತಿದ್ಯಂತೆ, ಅಲ್ಲಿ ಹೋಗೋಣ ಅಂತ ಪ್ಲಾನ್ ಆಗ್ತಿದೀವಿ. ಇಡೀ ಮನೆ ಎಲ್ಲ ಹೋಗೋಣ ಅಂತ. ಬನ್ನಿ ನೋಡೋದ, ಹೋಗದ ಆಗದ, ಹೋಗಕ್ಕಾಗುತ್ತಾ ಇಲ್ವಾ ಅಂತ ನೋಡದ ಬನ್ನಿ. ನಮ್ಮ ಅಪ್ಪ ಮತ್ತೆ ನಮ್ಮ ಚಿಕ್ಕಪ್ಪ ಎಲ್ಲ ಹೋಯ್ತಾ ಇದೀವಿ. ನೋಡಿ, ನಮ್ಮ ತಂಗಿ ಕಾರ್ ಓಡಿಸ್ತಿದ್ದಾಳೆ, ಎಂತ ಬುದ್ಧಿ ಬಂದಿದೆ ನೋಡಿ.
ಹ್ಮ್.
ಕುಯ್ ಕೊಡು ವಸಂತ, ಯಾರೋ ಒಬ್ರು ಕುಯ್ ಕೊಡಿ.
ಓಯ್ ಕೊಡ ಇಲ್ಲಿ.
ಹಾಂ, ಕುಯ್ ಕೊಡು ಕೊಡು
ತಾನೆ.
ಕೊಡು, ಇನ್ನು ಸ್ವಲ್ಪ ಜಾಸ್ತಿನೇ.
ಬರ್ಡೇ.
Happy birthday to you. Happy birthday to you, Srishti. Happy birthday to you.
ಬಿಡಮ್ಮ ಬಿಡಮ್ಮ, ಫಸ್ಟ್ ಅವನ್ಗೆ ಹಾಕಮ್ಮ.
ನೀವು ಹಾಕೊಂಡ್ ತಿನ್ಸು. ಹಾ, ಫಸ್ಟ್ ಮಾಡಿ ಅಂತ ತಿನ್ಸು.
ಉಲ್ಟಾ ಇಟ್ಕೋ ಚಾಕು, ಚಾಕು ಉಲ್ಟಾ
ಉಲ್ಟ ಪಾಪ.
ಮೊದಲು ನಿಮ್ಮ ಅಪ್ಪ ಅಮ್ಮನ ಕೊಡು,
ಮಾಡ್ಕೊ.
ನಿಧಾನ ತಿನ್ಸಮ್ಮ.
ನಿಮ್ಮ ಅಪ್ಪನ ಕೊಡು ಫಸ್ಟ್.
ನಿಧಾನಕ್ಕ.
ಲತ ಎಲ್ಲ ಏ ಬಾಮ್ಮ ಮುಂದೆ, ತಾಯಿ ಎತ್ತು ತಾಯಿ.
ತಿನ್ಸಪ್ಪ. ಹಾ ಹಾ. ನಿಧಾನ ನಿಧಾನ, ಅವಳು ಗೊತ್ತಾಗ.
ಆನು
ಆಯ್ತು, ಇನ್ನೊಂದ್ಸಲಿ ತಿನ್ಸೆ.
ಈ ಕಡೆ ನೋಡಿ, ಈ ಕಡೆ ನೋಡಿ.
ಅಣ್ಣ ತಂಗಿ ಲಾಸ್ಟ್ ವರ್ಗು ಹಂಗೆ ಇರ್ಬೇಕು. ಹಾ, ತಂಗಿನ್ ಚೆನ್ನಾಗ್ ನೋಡ್ಕೋಬೇಕು ನೀನು.
ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. ಇಲ್ಲಿ ನೋಡಿ,
ನೋಡೋದೆ
ಚಿಕ್ಕಿ ನೋಡು.
ಇಟ್ಕೊಂಡ ಎರಡು.
ಇರಿ ಇರಿ.
ಸರಿ ಬಾಮ್ಮ.
ಬಾ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು
ಏ ತಿನ್ಕೋ.
ಈ ಕಡೆ ಚುಚ್ಚಿ.
ನಾವು
ಬರ್ತೈತೆ.
ಹುಡುಗನ.
ಪ್ಲೇಟ್ ಕಳ್ಕೊಳ್ರಿ.
ಇದು ಪಟಾಲ.
ತಿನ್ಸು ತಿನ್ಸು.